ವಿರೋಧ ಪಕ್ಷದವರು ತುಂಬಾ ಹಗುರವಾಗಿ ಮಾತಾಡ್ತಿದ್ದಾರೆ, ಅದ್ಯಾವುದಕ್ಕೂ ಕೂಡ ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ. ನನ್ನ ಅಕೌಂಟೆಬಿಲಿಟಿ ಕೊಡಬೇಕಾಗಿರುವಂತದ್ದು ಮತದಾರರಿಗೆ ಮಾತ್ರ ಹೊರತು ಯಾರೋ ಬೀದಿಯಲ್ಲಿ ಹೋಗುವವರಿಗಲ್ಲ ಎಂದು ಸಂಸದ BY Raghavendra ಹೇಳಿದರು. ರಂಭಾಪುರಿಯಲ್ಲಿ ನಡೆದ ರೇಣುಕಾ ಜಯಂತಿಯಲ್ಲಿ ಭಾಗಿಯಾಗಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನನ್ನ ಯೋಗ್ಯತೆವೆಂಬಂತೆ shivamoggaದಲ್ಲಿ ದಾವಣಗೆರೆ, ಚಿಕ್ಕಮಗಳೂರು ಸೇರಿದಂತೆ ಮಧ್ಯ ಕರ್ನಾಟಕವನ್ನ ಗಮನದಲ್ಲಿ ಇಟ್ಕೊಂಡು ಮೋದಿ ನೇತೃತ್ವದಲ್ಲಿ ಬೃಹತ್ ಸಮಾವೇಶ ನಡೆದಿದ್ದು ಒಳ್ಳೆಯ ಸಂದೇಶ ಹೋಗಿದೆ. ಆ ಸಂದೇಶವನ್ನ ಮುಂದಿಟ್ಕೊಂಡು ನಾವೆಲ್ಲ ಮತವಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ನಾವು ಹಾಗೂ ಕಾರ್ಯಕರ್ತರೆಲ್ಲ ಕೆಲಸ ಮಾಡ್ತೀವಿ ಎಂದು ಹೇಳಿದ್ರು.
ರೇಣುಕರ ಒಂದು ಜಯಂತಿಗೋಸ್ಕರ ನಾವೆಲ್ಲ ಸದ್ಭಕ್ತರಲ್ಲಿ ಬಂದು ಜಗದ್ಗುರುಗಳ ಒಂದು ಆಶೀರ್ವಾದನ ಪಡೆದುಕೊಂಡು ಹೋಗುವಂತ ಒಂದು ಸೌಭಾಗ್ಯ ನಮಗೆಲ್ಲರೂ ಕೂಡ ಸಿಕ್ಕಿದೆ. ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ. ನನ್ನ ಯೋಗ shivamogga, ನಮ್ಮ ಮಧ್ಯ ಕರ್ನಾಟಕದ ಒಂದು ನಮ್ಮ shivamogga ಇರ್ಬೋದು, ನಮ್ಮ ಚಿಕ್ಕಮಗಳೂರು ಇರ್ಬೋದು, ಆ ಕಡೆ ಹಾವೇರಿ, ದಾವಣಗೆರೆ, ದುರ್ಗ ಎಲ್ಲದೂ ಕೂಡ ಸೇರ್ಕೊಂಡು ಮೊನ್ನೆ ನಭೂತೋ ನ ಭವಿಷ್ಯತಿ ಅನ್ನೋ ರೀತಿಯಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ದೊಡ್ಡ ಒಂದು ಸಮಾವೇಶ ಆಯಿತು. ತುಂಬಾ ಒಂದು ಒಳ್ಳೆ ಸಂದೇಶ ಹೋಗಿದೆ. ಹಾಗಾಗಿ ಆ ಸಂದೇಶವನ್ನ ಉಪಯೋಗಿಸ್ಕೊಂಡು, ಆ ವಾತಾವರಣವನ್ನು ಉಪಯೋಗಿಸ್ಕೊಂಡು ಮತವಾಗಿ ಪರಿವರ್ತನೆ ಆಗ್ಲಿಕ್ಕೆ ಏನ್ ಗಮನ ಕೊಡಬೇಕು ಆ ದಿಕ್ಕಲ್ಲಿ ನಾವೆಲ್ಲ ಕಾರ್ಯಕರ್ತರು ಶ್ರಮವನ್ನ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಹಗುರ ಮಾತಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹೇಳ್ತಿರೋದು ಅದಕ್ಕೆ ಯಾವುದು ಕೂಡ ನಾನು ತಲೆ ಕೆಡಿಸ್ಕೊಳ್ಳದೆ, ನಾನಾಯ್ತು, ನಮ್ ಕೆಲಸ ಆಯ್ತು, ಚುನಾವಣೆ ನಡೆಯೋದು ಯಾಕೆ, ಮತ ಹಾಕೋದು ಯಾಕೆ, ಜನರಿಗೆ ಅವರ ಒಂದು ನಿರೀಕ್ಷೆ ತಕ್ಕಂತೆ ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕು ಅಂತ ನಿರೀಕ್ಷೆಯನ್ನ ಮಾಡ್ತಾರೆ. ಆ ಲೆಕ್ಕದಲ್ಲಿ ಕಳೆದ 5-10 ವರ್ಷಗಳಲ್ಲಿ ಪೂಜ್ಯ ಮೋದಿಜಿಯವರ ಆಶೀರ್ವಾದ, ಸನ್ಮಾನಿಸಿದ yadiyurappa ಸಾಹೇಬರ ಹಾರೈಕೆ, ಬಿಜೆಪಿ ಸರ್ಕಾರದ ನೇತೃತ್ವ, ಸಾಕಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡಿದೀವಿ. ಹಾಗಾಗಿ ಅಕೌಂಟೆಬಿಲಿಟಿ, ಅಕೌಂಟ್ ಕೊಡಬೇಕಾಗಿರೋದು ನಾನು ಮತದಾರರಿಗೆ ಮಾತ್ರ, ಯಾರೋ ಬೀದಿಲಿ ಹೋಗೋ ಮಾತಾಡುವಂತ ಕೊಡುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ನಂಗೆ ವಿಶ್ವಾಸ ಇದೆ ಮತದಾರರಿಗೆ. ನನ್ನ ಒಂದು ಶ್ವೇತಪತ್ರದ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯವನ್ನ ಪಟ್ಟಿಯನ್ನ ಮಾಡಿಕೊಂಡು ಪ್ರತಿ ಮನಮನೆಗೂ ಕೂಡ ತಲುಪುವಂತ ಕಾರ್ಯ ಮಾಡಿದೀವಿ. ವಿಶ್ವಾಸ ಇದೆ. ವಿಶೇಷವಾಗಿ ಈ ಬಾರಿ ನಡೀತಿರುವಂತಹ ಚುನಾವಣೆ ಯಾವುದೋ ಒಂದು ಭಾಗ್ಯ ಈ ಭಾಗ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ರಾಷ್ಟ್ರದ ಹಿತ ಚಿಂತನೆಯ ಪರವಾಗಿರುವಂತರು, ವಿರುದ್ಧವಾಗಿರುವಂತರು, ಈ ಎರಡೂ ಸಿದ್ಧಾಂತಗಳ ಮಧ್ಯೆ ನಡೀತಿರುವಂತಹ ಒಂದು ಸಂಘರ್ಷದ ಒಂದು ಚುನಾವಣೆ ಆಯಿತು. ಹಾಗಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಷಡ್ಯಂತ್ರವನ್ನ ಮಾಡಿ ಏನಾದ್ರೂ ಮಾಡಿ ಪ್ರಧಾನಮಂತ್ರಿಗಳು ಮೋದಿಜಿಯವರು ಮತ್ತೊಮ್ಮೆ ನೇತೃತ್ವ ವಹಿಸ್ಕೊಳ್ಬಾರ್ದು ಅಂತ ಹೇಳಿ ದೇಶ ಹಾಳಾದ್ರೂ ಪರವಾಗಿಲ್ಲ, ಮೋದಿಜಿಯವ್ರನ್ನ ಕಟ್ಟಾಕ್ಬೇಕು ಅಂತ ಷಡ್ಯಂತ್ರಗಳು ನಡೀತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ಈ ಪವಿತ್ರವಾದಂತಹ ಒಂದು ಸನ್ನಿಧಾನದಲ್ಲಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಸಮಾಜ ಮುಖಂಡರುಗಳೆಲ್ಲ ಬಂದು ಮತ್ತೊಮ್ಮೆ ದೇಶದ ನೇತೃತ್ವವನ್ನ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ವಹಿಸ್ಕೊಳ್ಬೇಕು, ದೇಶದ ಒಂದು ಅಭಿವೃದ್ಧಿ ಆಗ್ಬೇಕು, ಭಾರತ ವಿಶ್ವಗುರು ಆಗಿ ಬೆಳೆ ಎತ್ತರಕ್ಕೆ ಮಟ್ಟಕ್ಕೆ ಏರ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡಿದ್ವಿ. ಆ ವೀರ ಸೋಮೇಶ್ವರರ ರೇಣುಕರ ಒಂದು ಆಶೀರ್ವಾದದಿಂದ ಮತ್ತೊಮ್ಮೆ ಮೋದಿಜಿಯವರು ಈ ದೇಶದ ನೇತೃತ್ವವನ್ನು ವಹಿಸ್ಕೊಳ್ತಾರೆ ಅನ್ನಲಿಕ್ಕೆ ಎಳ್ಳಷ್ಟು ಕೂಡ ಸಂಶಯ ನಮ್ಗೆ ಯಾರಿಗೂ ಕೂಡ ಇಲ್ಲ.
ಸರ್.